ಅತಿ ದೊಡ್ಡ ರಿಲೀಫ್. ಸತತ ಬೆಲೆ ಏರಿಕೆಯಿಂದ ತತ್ತರಿಸಿದ್ದ ದೇಶದ ಜನರಿಗೆ ಕೇಂದ್ರ ಸರ್ಕಾರ ಕೊನೆಗೂ ಅತಿದೊಡ್ಡ ರಿಲೀಫ್ ನೀಡಿದೆ. ದಸರಾ, ದೀಪಾವಳಿಯಂತಹ ಹಬ್ಬಗಳ ಸಾಲು ಆರಂಭಕ್ಕೂ ಮುನ್ನ ಕೇಂದ್ರ ಸರ್ಕಾರ ದೇಶದ ಜನರ ಮೇಲಿನ ಜಿಎಸ್ಟಿ ಭಾರ ಇಳಿಸುವ ಮಹತ್ವದ ನಿರ್ಧಾರ ಕೈಗೊಂಡಿದೆ. ನ್ಯೂ ಜನರೇಷನ್ ಜಿಎಸ್ಟಿ ಸುಧಾರಣೆ ಹೆಸರಿನಲ್ಲಿ ಜಿಎಸ್ಟಿಯಲ್ಲಿ ಮಹತ್ವದ ಪರಿಷ್ಕರಣೆ ಮಾಡಿದೆ. ನಿತ್ಯ ಬಳಕೆ ವಸ್ತುಗಳು, ಕೃಷಿ ಬಳಕೆ ವಸ್ತುಗಳು, ಆಹಾರ, ಆರೋಗ್ಯ ಕ್ಷೇತ್ರದ ವಸ್ತುಗಳ ಮೇಲಿನ ಜಿಎಸ್ಟಿಯನ್ನ ಗಣನೀಯವಾಗಿ ಇಳಿಸಲಾಗಿದೆ. ಹಾಗಾದ್ರೆ ಯಾವೆಲ್ಲ ವಸ್ತುಗಳು ಅಗ್ಗವಾಗುತ್ತೆ, ಯಾವೆಲ್ಲ ವಸ್ತುಗಳು ದುಬಾರಿಯಾಗುತ್ತೆ, ಏನದು ಪಾಪದ ವಸ್ತುಗಳ ಮೇಲಿನ ತೆರಿಗೆ ಪ್ರಹಾರ ಅನ್ನೋದನ್ನ ಡೀಟೇಲ್ ಆಗಿ ತೋರಿಸ್ತೀವಿ ನೋಡಿ. ನಿತ್ಯ ಬಳಸುವ ವಸ್ತುಗಳಾದ hair oil, shampoo, toothpaste, toilet soap, tooth brush, shaving cream ಮೇಲಿನ ಜಿಎಸ್ಟಿಯನ್ನ 18%ನಿಂದ 5%ಗೆ ಇಳಿಸಲಾಗಿದೆ. ಬೆಣ್ಣೆ, ತುಪ್ಪ, ಚೀಸ್, ಡೈರಿ ಸ್ಪ್ರೆಡ್, ಕುರುಕುಲು ತಿಂಡಿಗಳ ಮೇಲಿನ ಜಿಎಸ್ಟಿಯನ್ನ ಶೇಕಡಾ 12ರಿಂದ ಶೇಕಡಾ 5ಕ್ಕೆ ಇಳಿಸಲಾಗಿದೆ. ಇದೇ ರೀತಿ ಪಾತ್ರೆಗಳು, feeding bottle, napkin, clinic diaper, ಹೊಲಿಗೆ ಯಂತ್ರ ಮತ್ತು ಬಿಡಿ ಭಾಗಗಳ ಮೇಲಿನ ಜಿಎಸ್ಟಿಯನ್ನ 12%ನಿಂದ 5%ಗೆ ಇಳಿಸಲಾಗಿದೆ. ಜಿಎಸ್ಟಿ ಪರಿಷ್ಕರಣೆಯಲ್ಲಿ ಅನಾರೋಗ್ಯ ಪೀಡಿತರಿಗೆ ಅತಿದೊಡ್ಡ ರಿಲೀಫ್ ನೀಡಲಾಗಿದೆ. ಕ್ಯಾನ್ಸರ್ ಸೇರಿದಂತೆ ಅಪರೂಪದ ಮಾರಣಾಂತಿಕ ಕಾಯಿಲೆಗಳು, ದೀರ್ಘಕಾಲಿಕ ಮಾರಣಾಂತಿಕ ಕಾಯಿಲೆಗಳ ಔಷಧಿಗಳ ಮೇಲಿನ ತೆರಿಗೆಯನ್ನ 5%ನಿಂದ 0ಗೆ ಇಳಿಸಲಾಗಿದೆ. ಇತರೆ 33 ಔಷಧಿಗಳ ಮೇಲಿನ ಜಿಎಸ್ಟಿಯನ್ನ 12ರಿಂದ 0ಗೆ ಇಳಿಸಲಾಗಿದೆ. ಆರೋಗ್ಯ ವಿಮೆಗೆ ಸಂಬಂಧಿಸಿದಂತೆ ಜನರಿಗೆ ಅತಿ ದೊಡ್ಡ ರಿಲೀಫ್ ಸಿಕ್ಕಿದೆ. ವೈಯಕ್ತಿಕ ಆರೋಗ್ಯ ಮತ್ತು ಜೀವ ವಿಮೆಗಳಿಗೆ ಸಂಪೂರ್ಣ ತೆರಿಗೆ ವಿನಾಯಿತಿ ನೀಡಲಾಗಿದೆ. 18% ಇದ್ದ ಜಿಎಸ್ಟಿಯನ್ನ ಶೂನ್ಯಕ್ಕೆ ಇಳಿಸಲಾಗಿದೆ. ಅದೇ ರೀತಿ ಔಷಧಿಗಳು, ಥರ್ಮೋಮೀಟರ್ ಮೇಲಿನ ಜಿಎಸ್ಟಿಯನ್ನ 18%ನಿಂದ 5%ಗೆ ಇಳಿಸಲಾಗಿದೆ. ಇನ್ನು ಮೆಡಿಕಲ್ ಗ್ರೇಡ್ ಆಕ್ಸಿಜನ್, ಎಲ್ಲಾ ಪರೀಕ್ಷಾ ಕಿಟ್ ಹಾಗೂ ರಿಜೆಂಟ್ಸ್, ಗ್ಲೂಕೋಮೀಟರ್ ಮತ್ತು ಟೆಸ್ಟ್ ಸ್ಟ್ರಿಪ್ಸ್, ದೃಷ್ಟಿ ಸರಿಪಡಿಸುವ ಕನ್ನಡಕದ ಮೇಲೆ ಜಿಎಸ್ಟಿಯನ್ನ 12%ನಿಂದ 5%ಗೆ ಇಳಿಸಲಾಗಿದೆ. ಜಿಎಸ್ಟಿ ಪರಿಷ್ಕರಣೆಯಲ್ಲಿ ವಿದ್ಯಾರ್ಥಿಗಳಿಗೆ ಬಂಪರ್ ಉಡುಗೊರೆ ನೀಡಲಾಗಿದೆ. ವಿದ್ಯಾರ್ಥಿಗಳು ಬಳಸುವ ಮ್ಯಾಪ್ ಅಂದ್ರೆ ನಕಾಶೆ, chart, globe, pencil, sharpener, crayon, exercise books ಹಾಗೂ ನೋಟ್ ಬುಕ್ಸ್ ಮೇಲಿನ ಜಿಎಸ್ಟಿಯನ್ನ 12%ನಿಂದ ಶೂನ್ಯಕ್ಕಿಳಿಸಲಾಗಿದೆ. ಇರೇಸರ್ ಮೇಲಿನ ಜಿಎಸ್ಟಿಯನ್ನ 5%ನಿಂದ ಶೂನ್ಯಕ್ಕಿಳಿಸಲಾಗಿದೆ. ಟ್ರಾಕ್ಟರ್ ಟೈರ್ ಹಾಗೂ ಬಿಡಿಭಾಗಗಳ ಮೇಲಿನ ಜಿಎಸ್ಟಿಯನ್ನ 18%ನಿಂದ 5%ಗೆ ಇಳಿಸಲಾಗಿದೆ. ಇದೇ ರೀತಿ ಟ್ರ್ಯಾಕ್ಟರ್, ನಿರ್ದಿಷ್ಟ ಜೈವಿಕ ಕೀಟನಾಶಕಗಳು, ಸೂಕ್ಷ್ಮ ಪೋಷಕಾಂಶಗಳು, ಡ್ರಿಪ್ ಇರಿಗೇಷನ್ ಸಿಸ್ಟಮ್ ಮತ್ತು ಸ್ಪ್ರಿಂಕ್ಲರ್ಸ್, ಕೃಷಿ, ತೋಟಗಾರಿಕೆ, ಅರಣ್ಯೀಕರಣ ಯಂತ್ರಗಳ ಮೇಲಿನ ಜಿಎಸ್ಟಿಯನ್ನ ಶೇಕಡಾ 12ರಿಂದ 5%ಗೆ ಇಳಿಸಲಾಗಿದೆ.
1200 ಸಿಸಿ ಮತ್ತು 4000 ಎಂಎಂ ಮೀರದ ಪೆಟ್ರೋಲ್, ಪೆಟ್ರೋಲ್ ಹೈಬ್ರಿಡ್ ಕಾರ್ಗಳು, ಎಲ್ಪಿಜಿ, ಸಿಎನ್ಜಿ ಕಾರ್ಗಳ ಮೇಲಿನ ಜಿಎಸ್ಟಿಯನ್ನ 28ರಿಂದ 18%ಗೆ ಇಳಿಸಲಾಗಿದೆ. 1500 ಸಿಸಿ ಹಾಗೂ 4000 ಎಂಎಂ ಮೀರದ ಡೀಸೆಲ್ ಹಾಗೂ ಡೀಸೆಲ್ ಹೈಬ್ರಿಡ್ ಕಾರ್ಗಳು, 350 ಸಿಸಿ ಮತ್ತು ಅದಕ್ಕಿಂತ ಕೆಳಗಿನ ಮೋಟಾರ್ ಸೈಕಲ್ಗಳು ಮತ್ತು ಸರಕು ಸಾಗಿಸುವ ವಾಹನಗಳ ಮೇಲಿನ ಜಿಎಸ್ಟಿಯನ್ನ 28ರಿಂದ 18%ಗೆ ಇಳಿಸಲಾಗಿದೆ. ಇದೇ ರೀತಿ ಏರ್ ಕಂಡೀಷನರ್ಸ್, 32 ಇಂಚಿಗಿಂತ ಹೆಚ್ಚಿರುವ ಎಲ್ಇಡಿ, ಎಲ್ಸಿಡಿ ಟಿವಿಗಳು, ಮಾನಿಟರ್ಸ್, ಪ್ರೊಜೆಕ್ಟರ್ಸ್ ಮತ್ತು ಪಾತ್ರೆ ತೊಳೆಯುವ ಯಂತ್ರಗಳ ಮೇಲಿನ ಜಿಎಸ್ಟಿಯನ್ನ ಶೇಕಡಾ 28ರಿಂದ 18%ಗೆ ಇಳಿಸಲಾಗಿದೆ.
ಸಾಮಾನ್ಯ ಜನತೆಗೆ ಬೇಕಾಗಿರುವಂಥ ಇದನ್ನ ಸೌಲಭ್ಯಗಳನ್ನ ಮಾಡಿಕೊಟ್ಟಿದ್ದಾರೆ, 5%ಗೆ ಮಾಡಿಕೊಟ್ಟಿದ್ದಾರೆ. MSMEಗೆ ಅಂತ ನೀವು ಮಾತಾಡಬೇಕಾದ್ರೆ, MSMEಲಿ ನಾವು ಈಗ ಲೇಬರ್ ವರ್ಕ್ ಅಂತ ಲೇಬರ್ ಜಾಬ್ ಮಾಡುವಂಥ MSME ಇಂಡಸ್ಟ್ರಿಗೆ 18% ಟ್ಯಾಕ್ಸ್ ಮಾಡಿದ್ದಾರೆ. ಅದನ್ನು ಕಡಿಮೆ ಮಾಡಬಹುದಾಗಿತ್ತು, 5%ಗೆ ಅದನ್ನು ತರಬಹುದಾಗಿತ್ತು ಅಂತ ನಮ್ಗನ್ಸುತ್ತೆ. ಒಳ್ಳೆತನ ತಂದಿದೆ. ಆದರೆ MSMEಲಿ ಲೇಬರ್ ಚಾರ್ಜಸ್ ಅಂತ ಏನಿತ್ತು ಅದನ್ನು 18% ಮಾಡಿದರೆ ಅದನ್ನು 5% ತರಬಹುದಾಗಿತ್ತು ಅನಿಸುತ್ತೆ. ಮತ್ತು ನಾವು ಸರ್ಕಾರಕ್ಕೆ ಬರೆದ್ಬಿಟ್ಟು ಅದನ್ನು ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ.
ಹೀಗೆ ಅಗತ್ಯ ವಸ್ತುಗಳ ಮೇಲಿನ ಜಿಎಸ್ಟಿ ಹೊರೆ ಇಳಿಸಿರೋ ಕೇಂದ್ರ ಹಲವು ವಸ್ತುಗಳ ಮೇಲಿನ ಜಿಎಸ್ಟಿ ಹೆಚ್ಚಿಸಿದೆ. ಸಾಫ್ಟ್ ಡ್ರಿಂಕ್ಸ್ಗಳ ಮೇಲೆ ತೆರಿಗೆ ಪ್ರಹಾರ ನಡೆಸಿದೆ. ಪೆಪ್ಸಿ, ಕೋಕಾಕೋಲಾ ಮೊದಲಾದ ಸಾಫ್ಟ್ ಡ್ರಿಂಕ್ಸ್, ಕೆಫೀನ್ ಹೊಂದಿರುವ ಪಾನೀಯ, ಕಾರ್ಬೊನೇಟೆಡ್ ಪಾನೀಯ, ಸಕ್ಕರೆ ಮಿಶ್ರಿತ ಪಾನೀಯಗಳ ಮೇಲಿನ ಜಿಎಸ್ಟಿಯನ್ನ ಶೇಕಡಾ 28ರಿಂದ 40%ಗೆ ಏರಿಸಲಾಗಿದೆ. ಇನ್ನು 1200 ಸಿಸಿ ಮತ್ತು 4000 ಎಂಎಂ ಮೇಲ್ಪಟ್ಟ ಎಲ್ಲಾ ವಾಹನಗಳು, 350 ಸಿಸಿ ಮೇಲ್ಪಟ್ಟ ಬೈಕ್ಗಳು, ವೈಯಕ್ತಿಕ ಬಳಕೆಗೆ ಹಡಗುಗಳು, ವಿಮಾನ, ಹೆಲಿಕಾಪ್ಟರ್ ಮತ್ತು ರೇಸಿಂಗ್ ಕಾರ್ಗಳ ಮೇಲೆ ಅತ್ಯಧಿಕ ಶೇಕಡಾ 40ರಷ್ಟು ಜಿಎಸ್ಟಿ ಹಾಕಲಾಗಿದೆ. ಇದೇ ರೀತಿ ರೇಸ್ ಕ್ಲಬ್, ಕ್ಯಾಸಿನೋ, ಲಾಟರಿ, ಕುದುರೆ ರೇಸ್, ಆನ್ಲೈನ್ ಮನಿ ಗೇಮಿಂಗ್ ಮೇಲೆ ಶೇಕಡಾ 40ರಷ್ಟು ಜಿಎಸ್ಟಿ ಹಾಕಲಾಗಿದೆ. ಪಾಪದ ವಸ್ತುಗಳು ಅಂತ ಪರಿಗಣಿಸಿರೋ ಸಿಗರೇಟ್, ಸಿಗಾರ್, ಪಾನ್ ಮಸಾಲಾ, ಜರ್ದಾ, ಬೀಡಿ, ತಂಬಾಕು ಹಾಗೂ ಜಗಿಯುವ ವಸ್ತುಗಳ ಮೇಲಿನ ಜಿಎಸ್ಟಿಯನ್ನ ಶೇಕಡಾ 28ರಿಂದ 40%ಗೆ ಏರಿಸಲಾಗಿದೆ. ಹೀಗೆ ಅಗತ್ಯ ವಸ್ತುಗಳ ಮೇಲಿನ ತೆರಿಗೆ ಇಳಿಸಿ ಐಷಾರಾಮಿ ಮತ್ತು ಪಾಪದ ವಸ್ತುಗಳ ಮೇಲಿನ ತೆರಿಗೆಯನ್ನ ಹೆಚ್ಚಿಸಲಾಗಿದೆ. ಇದರಿಂದ ಜನಸಾಮಾನ್ಯರ ಮೇಲಿನ ಹೊರೆ ಭಾರೀ ಪ್ರಮಾಣದಲ್ಲಿ ಇಳಿಯುವ ನಿರೀಕ್ಷೆ ಇದೆ. Bureau report, TV9.